ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಗರದ ಸಮಸ್ಯೆ ಈಡೇರಿಸಲು ಒತ್ತಾಯಿಸಿ ಸಿಪಿಐಎಂ ಪಕ್ಷದಿಂದ 16ರಂದು ಹೋರಾಟ. ಸಮಾಜದ ವಾಲ್ಮೀಕಿ ಮೂರ್ತಿ ನಿರ್ಮಾಣ ಸದಸ್ಯತ್ವ ಅಭಿಯಾನಕ್ಕೆ ಮುಂದಾಗಿ ತಿಮ್ಮಯ್ಯ ನಾಯಕ್. ಭೂತಲದಿನ್ನಿ ಬ್ರಿಡ್ಜ್ ಕಾಮಗಾರಿಗೆ ಬೈಕ್ ಡಿಕ್ಕಿ, ಸ್ಥಳದಲ್ಲೇ ಇಬ್ಬರು ದಾರುಣ ಸಾವು. ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಅಧಿಕಾರಿಗಳಿಗೆ ಎಂಎಲ್ಸಿ ಬಸನಗೌಡ ಬಾದರ್ಲಿ ಸೂಚನೆ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ ಆರೋಪಿಗೆ 20 ವರ್ಷ ಕಠಿಣ ಶಿಕ್ಷೆ, 55,000 ದಂಡ ವಿಧಿಸಿದ ಕೋರ್ಟ್.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಸಿಪಿಐಎಂ ಪಕ್ಷದ ವತಿಯಿಂದ ತಾಲೂಕಿನ ಸಮಸ್ಯೆಗಳ ಈಡೇರಿಕೆಗಾಗಿ ಮುಖ್ಯವಾಗಿ ಶಾಲಾ ಶಿಕ್ಷಕರ ನೇಮಕ, ವೈದ್ಯಾಧಿಕಾರಿಗಳ ಕೊರತೆ ನೀಗಿಸಲು ಒತ್ತಾಯಿಸಿ ಡಿಸೆಂಬರ್ 16ರಂದು ಹೋರಾಟ ಹಮ್ಮಿಕೊಳ್ಳಲಾಗಿದ್ದು, ಅದರ ಅಂಗವಾಗಿ ಮನೆ ಮನೆ ಪ್ರಚಾರ ಕೈಗೊಂಡಿದ್ದು, ನಿನ್ನೆ ಮತ್ತು ಇಂದು ಜನತಾ ಕಾಲೋನಿಯಲ್ಲಿ ಪ್ರಚಾರ ಹಮ್ಮಿಕೊಂಡಿದ್ದೇವೆಂದು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ತಿಳಿಸಿದರು.
ತಾಲೂಕಿನಲ್ಲಿ ಖಾಲಿ ಇರುವ ತಾಲೂಕಿನ 816 ಖಾಲಿ ಇರುವ ಸ್ಥಾನಕ್ಕೆ ಕಾಯಂ ಶಿಕ್ಷಕರ ನೇಮಕಕ್ಕಾಗಿ ಹಾಗೂ ತಾಲೂಕಿನಲ್ಲಿ ಖಾಲಿ ಇರುವ ವೈದ್ಯಾಧಿಕಾರಿಗಳ ನೇಮಕ ಮತ್ತು ಸಮರ್ಪಕ ಸೇವೆ ನೀಡಲು ಒತ್ತಾಯಿಸಿ, ಅಸಮರ್ಪಕ ಯುಜಿಡಿ ಕಾಮಗಾರಿ ತನಿಖೆಗಾಗಿ ಹಾಗೂ ಜಾರಿ ಮತ್ತು ನಿವೇಶನ ರಹಿತರಿಗೆ ನಿವೇಶನ ಒದಗಿಸಲು ಒತ್ತಾಯಿಸಿ ಡಿಸೆಂಬರ್ 1ರಿಂದ 15ರವರೆಗೆ ಸಿಪಿಐಎಂ ಪಕ್ಷದ ವತಿಯಿಂದ ತಾಲೂಕಿನಲ್ಲಿ ಪ್ರಚಾರಾಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಿನ್ನೆ ಮತ್ತು ಇಂದು ನಗರದ ವಾರ್ಡ್ ನಂಬರ್ 25ರ ಜನತಾ ಕಾಲೋನಿಯಲ್ಲಿ ಪ್ರಚಾರ ಹಮ್ಮಿಕೊಂಡಿದ್ದು, ಭೇಟಿ ನೀಡಿದಾಗ ಅಲ್ಲಿನ ನಿವಾಸಿಗಳು ಹಲವು ಸಮಸ್ಯೆಗಳನ್ನು ಹೇಳಿಕೊಂಡರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟ್ ಆಪರೇಷನ್ ಮಾಡುತ್ತಿಲ್ಲ, ಸರಿಯಾಗಿ ನೋಡುವುದಿಲ್ಲ, ಇನ್ನು ಸರ್ಕಾರಿ ಶಾಲೆಯಲ್ಲಿ ಮಾಸ್ತರ್ಗಳು ಇಲ್ಲ, ಗಟಾರ್ ಸರಿಯಾಗಿಲ್ಲ, ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ, ಮುಗಿದ ಮೇಲೆ ಈ ಕಡೆ ತಲೆ ಹಾಕಂಗಿಲ್ಲ ಎಂದರು. ಈ ಎಲ್ಲ ಸಮಸ್ಯೆಗಳಿಗೆ ಇದೇ ಡಿಸೆಂಬರ್ 16ರಂದು ಸಿಂಧನೂರು ನಗರದಲ್ಲಿ ಮತ್ತು ಡಿಸೆಂಬರ್ 21ರಂದು ಬೆಂಗಳೂರಿನಲ್ಲಿ ಪ್ರತಿಭಟನಾ ಹೋರಾಟ ಹಮ್ಮಿಕೊಂಡಿದ್ದು, ಎಲ್ಲರೂ ಭಾಗವಹಿಸಲು ಮನವಿ ಮಾಡಿಕೊಂಡಿದ್ದೇವೆ ಎಂದು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಹೇಳಿದರು. ಈ ಸಂದರ್ಭದಲ್ಲಿ ನರಸಿಂಹಪ್ಪ, ಎಂ ಗೋಪಾಲಕೃಷ್ಣ, ಬಸವಂತರಾಯಗೌಡ, ಪಿ ಲಿಂಗಪ್ಪ, ಶಕುಂತಲಾ ಪಾಟೀಲ್, ಗಿರಿಜಮ್ಮ ಕಿಲ್ಲೇದ್, ಮಹೇಶ್ ಆದನಗೌಡ ಹಾಗೂ ಎಸ್ ದೇವೇಂದ್ರಗೌಡ ಇದ್ದರು.
ವಾಲ್ಮೀಕಿ ಮೂರ್ತಿ ನಿರ್ಮಾಣ ಮಾಡುವುದು ನಮ್ಮ ಸಮಾಜದ ಮೇಲಿರುವ ದೊಡ್ಡ ಜವಾಬ್ದಾರಿಯಾಗಿದೆ. ನಾವೆಲ್ಲರೂ ಒಟ್ಟಾಗಿ ಸಮಾಜದ ಈ ಮಹತ್ವದ ಕೆಲಸಕ್ಕೆ ಮುಂದಾಗೋಣ. ಇತ್ತೀಚೆಗೆ ನಡೆದ ಹತ್ತಿಗುಡ್ಡ ಹಾಗೂ ಕುರುಕುಂದ ಗ್ರಾಮಗಳಲ್ಲಿ ನಾಯಕ ಸಮಾಜದ ಮೇಲೆ ದೌರ್ಜನ್ಯವನ್ನು ಖಂಡಿಸುತ್ತೇವೆ ಎಂದು ತಿಮ್ಮಯ್ಯ ನಾಯಕ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿಂದು ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ನಡೆದ ಹತ್ತಿಗುಡ್ಡ ಹಾಗೂ ಕುರುಕುಂದ ಗ್ರಾಮಗಳಲ್ಲಿ ನಾಯಕ ಸಮಾಜದವರ ಮೇಲಿನ ದೌರ್ಜನ್ಯವನ್ನು ಖಂಡಿಸುತ್ತೇವೆ. ಇದನ್ನು ಪ್ರತಿ ಸಮಾಜದ ಹಿರಿಯರು ತಮ್ಮ ತಮ್ಮ ಸಮಾಜದ ಕಿಡಿಗೇಡಿಗಳಿಗೆ ಬುದ್ಧಿ ಹೇಳಿ ಸಮಾಜದಲ್ಲಿ ಶಾಂತಿ ಕಾಪಾಡುವಲ್ಲಿ ಮುಂದಾಗಬೇಕು. ಹತ್ತಿಗುಡ್ಡ ಪ್ರಕರಣದಲ್ಲಿ ಸ್ಪಂದಿಸದಿರುವ ತುರ್ವಿಹಾಳ್ ಪೊಲೀಸ್ ಠಾಣೆ ಪಿಎಸ್ಐ ಅವರನ್ನು ಸೇವೆಯಿಂದ ಅಮಾನತು ಮಾಡಬೇಕೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಮಾಜದ ಮುಖಂಡರು ಸಲ್ಲಿಸಿದ ಮನವಿಯಲ್ಲಿ ದೂರಿದ್ದಾರೆ.
ತಾಲೂಕಿನ ನಾಯಕ ಸಮಾಜದಿಂದ ನೋಂದಣಿ ಅಭಿಯಾನ ಪ್ರಾರಂಭವಾಗಿದೆ. ಸಮಾಜದ ಸಮಸ್ತ ನಾಗರಿಕರು ನೋಂದಣಿಗೆ ಮುಂದಾಗಿ. ಪೋಷಕ ಸದಸ್ಯತ್ವ 25,000, ದಾನಿಗಳ ಸದಸ್ಯತ್ವ 11,000, ಆಜೀವ ಸದಸ್ಯತ್ವ 5,000, ತ್ರೈಮಾಸಿಕ ಸದಸ್ಯತ್ವ 1,000 ಸದಸ್ಯತ್ವ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಸದಸ್ಯತ್ವ ಅಭಿಯಾನ ಡಿಸೆಂಬರ್ 8ರಿಂದ ಮಾರ್ಚ್ 3ರವರೆಗೆ ನೋಂದಣಿಗೆ ಕಾಲಾವಕಾಶವಿದೆ ಎಂದರು. ಈ ವೇಳೆ ದೇವೇಂದ್ರಪ್ಪ ನಾಯಕ, ಕರೇಗೌಡ ಕುರ್ಕುಂದ, ಯಂಕೋಬ್ ರಾಮತ್ತಾಳ್, ವೆಂಕಟೇಶ್ ರಾಗಲಪರ್ವಿ, ಕನಕಪ್ಪ, ಹನುಮಂತ ಪುಲ್ದಿನ್ನಿ, ಅರುಣ್ ಕುಮಾರ್, ಲಕ್ಷ್ಮಣ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಯುವಕ ಮಿತ್ರರು ಹೋಗಿ ಅಲ್ಲಿ ಕೇಸನ್ನು ಮಾಡಿಸಿದ್ರು. ಆ ಕೇಸಿಗೆ ವಿರುದ್ಧವಾಗಿ ಅವರು ಕೌಂಟರ್ ಕೇಸನ್ನು ಮಾಡಿದರು. ಈಗ ಇಷ್ಟೇ ನಾನು ಹೇಳೋದು, ನಾನು ಮಾಡ್ತೀನಿ ನೀನು ಮಾಡ್ತೀನಿ, ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂದರೆ ಸಮಾಜಗಳಲ್ಲಿ ಏನು ಪ್ರೀತಿ ವಾತ್ಸಲ್ಯ ಪ್ರೀತಿ ಪ್ರೇಮ ಬಂದು ಬರುತ್ತೆ ಹೇಳ್ರಿ. ಈಗ ಅನೇಕ ಜನರು ಸಮಾಜದಲ್ಲಿ ಹೇಳ್ತೀನಿ ನಾನು, ಅನೇಕ ಜನ ನಾಯಕ ಸಮಾಜದವರು ಲಿಂಗಾಯತರಿಗೆ ಒಂದು ಅಟ್ಯಾಚ್ ಆಗಿ ಒಂದು ಹೊಂದಾಣಿಕೆಯಾಗಿ ಅಣ್ಣ ತಮ್ಮ ರೀತಿಯಿಂದ ನಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವು ಜನ ನಮ್ಮವರು ಕುರುಬರ ಜನಾಂಗಕ್ಕೆ ಅಡ್ಜಸ್ಟ್ ಆಗಿ ಅಣ್ಣ ತಮ್ಮರಾಗಿ ಹೊಂದಾಣಿಕೆ ಮೇಲೆ ಹೋಗ್ತಾರೆ. ನಾನು ತಿಳಿಸಿ ಹೇಳೋದಿಷ್ಟೇ, ಹಿರಿಯ ಮುಖಂಡರಿಗೆ, ಸಮಾಜದ ಮುಖಂಡರಿಗೆ, ನಿಮ್ಮ ಸಮಾಜದ ಕಿಡಿಗೇಡಿಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ನಿಮ್ಮ ಸಮಾಜ ಕಿಡಿಗಳಿಗೆ ಹೇಳ್ಬೇಕೇನಂತ, ನೀವು ಹಿಂಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ, ನಾವು ಎಲ್ಲ ಒಂದಿದ್ದೀವಿ, ನಾವು ಈ ತಾಲೂಕಿನಲ್ಲಿ ಈ ರೀತಿ ಮಾಡಬಾರ್ದಂತ ಆ ಸಮಾಜದ ಮುಖಂಡರು ತಮ್ಮ.
ತಾಲೂಕಿನ ಬೂತಲ್ದಿನಿ ಗ್ರಾಮದ ಹತ್ತಿರ ಸಿಂಧನೂರು ಮತ್ತು ಮಸ್ಕಿ ಹೆದ್ದಾರಿ ಬಳಿ ನಿರ್ಮಿಸಲಾಗುತ್ತಿರುವ ಬ್ರಿಡ್ಜ್ನ ಹತ್ತಿರ ಸೋಮವಾರ ತಡರಾತ್ರಿ 2 ಜೀವಗಳು ಬಲಿಯಾಗಿವೆ. ತಡರಾತ್ರಿ ಲಿಂಗಸೂರು ತಾಲೂಕಿನ ಹಿರೇನಗನೂರು ಹಾಗೂ ಎದ್ದಲದೊಡ್ಡಿ ಗ್ರಾಮದ ಬೈಕ್ ಸವಾರರು ಇಬ್ಬರು ಲಿಂಗಸೂರಿಗೆ ಪ್ರಯಾಣಿಸುತ್ತಿದ್ದವರು ಏಕಾಏಕಿಯಾಗಿ ಕಾಮಗಾರಿ ನಡೆಯುತ್ತಿರುವ ಬ್ರಿಡ್ಜ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
ವಿಷಯ ತಿಳಿದು ಸಂಚಾರಿ ಠಾಣೆಯ ಪೊಲೀಸರು ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗಾಗಿ ಸಿಂಧನೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಕಳಿಸಿದ್ದಾರೆ. ನಂತರ ಮಂಗಳವಾರ ಕುಟುಂಬದ ಸದಸ್ಯರು ಠಾಣೆಗೆ ಬಂದು ಬ್ರಿಡ್ಜ್ ಕಾಮಗಾರಿ ಬಗ್ಗೆ ಹರಿಹಾಯ್ದರು. ಈಗಾಗಲೇ ಬ್ರಿಡ್ಜ್ ಕಾಮಗಾರಿ ಪ್ರಾರಂಭವಾಗಿ ಹಲವು ಕಾರಣಗಳಿಂದ ವರ್ಷಗಳೇ ಕಳೆದರೂ ಕೂಡ ಇನ್ನೂ ಕಾಮಗಾರಿ ಪೂರ್ಣವಾಗಿಲ್ಲ. ಇನ್ನಷ್ಟು ಬಲಿಯಾಗುವ ಮುಂಚೆ ಜನಪ್ರತಿನಿಧಿಗಳು ಜೀವಹಾನಿಯಾಗುವುದನ್ನು ತಪ್ಪಿಸಬೇಕಿದೆ. ಈ ದಿಶೆಯಲ್ಲಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನು ನೀಡಬೇಕೆಂದು ಸಾರ್ವಜನಿಕರು, ಕುಟುಂಬದವರು ಆಕ್ರೋಶ ವ್ಯಕ್ತಪಡಿಸಿದರು.
ತಾಲೂಕಿನಾದ್ಯಂತ ನಡೆಯುವ ಅಕ್ರಮ ಚಟುವಟಿಕೆ, ಇಸ್ಪೀಟ್, ಮಟ್ಕಾ, ಗಾಂಜಾ ಅಕ್ರಮ ಮರುಗಾಳಿಕೆ, ಲಂಚ ಸೇರಿದಂತೆ ಪ್ರತಿಯೊಂದನ್ನು ಕಡಿವಾಣ ಹಾಕಲು ಸೂಚಿಸಿ, ಯಾವುದೇ ಸರ್ಕಾರಿ ಕೆಲಸಗಳಿಗೆ ಬರುವ ಜನಸಾಮಾನ್ಯರನ್ನು ಅನಗತ್ಯವಾಗಿ ಕಾಯಿಸಬೇಡಿ, ನಿಗದಿತ ಸಮಯದೊಳಗೆ ಅವರ ಕೆಲಸಗಳನ್ನು ಮಾಡಿಕೊಡಲು ಎಂಎಲ್ಸಿ ಬಸನಗೌಡ ಬಾದರ್ಲಿ ಅವರು ಅಧಿಕಾರಿಗಳಿಗೆ ಸೂಚಿಸಿದರು.
ನಗರದ ತಮ್ಮ ಜನಸ್ಪಂದನ ಕಚೇರಿಯಲ್ಲಿ ಸಭೆ ನಡೆಸಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಅಧಿಕಾರಿಗಳ ಸಭೆ ಕರೆದು ಅಕ್ರಮಕ್ಕೆ ಕಡಿವಾಣ ಹಾಕಲು ಎಂಎಲ್ಸಿ ಖಡಕ್ಕಾಗಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಚಂದ್ರಶೇಖರ್, ಡಿವೈಎಸ್ಪಿ ಚಂದ್ರಶೇಖರ್ ಜಿ, ಗ್ರಾಮೀಣ ಪಿಎಸ್ಐ ಮೋನೇಶ್ ರಾಠೋಡ್ ಸೇರಿದಂತೆ ಅನೇಕ ಅಧಿಕಾರಿಗಳು ಭಾಗವಹಿಸಿದ್ದರು.
ಸಿಂಧನೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ 2023ರಲ್ಲಿ ನಡೆದ ಅಪ್ರಾಪ್ತ ವಯಸ್ಸಿನ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ಪೋಕ್ಸೋ ನ್ಯಾಯಾಲಯ ಪೀಠಾಸೀನ Sindhanur ನ್ಯಾಯಾಲಯವು 55,000 ದಂಡ ಸಹಿತ 20 ವರ್ಷ ಕಠಿಣ ಶಿಕ್ಷೆ ವಿಧಿಸಿ ಡಿಸೆಂಬರ್ 1ರಂದು ಆದೇಶ ನೀಡಿದ್ದಾರೆ.
ಸಿಂಧನೂರು ನಗರದ ನಿವಾಸಿಯಾದ ಅಮೀನ್ ಸಾಬ್ ತಂದೆ ಮಗ್ದಮ್ ಸಾಬ್ ಕಾಲೆಗಾರ್ 43 ವರ್ಷ ಶಿಕ್ಷೆಗೆ ಗುರಿಯಾದ ಆರೋಪಿಯಾಗಿದ್ದಾನೆ. ನೊಂದ ಅಪ್ರಾಪ್ತ ಬಾಧಿತಳ ತಂದೆ ನೀಡಿದ ದೂರಿನ ಮೇರೆಗೆ ಆರೋಪಿ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ ಅಂದಿನ ಆರಕ್ಷಕ ನಿರೀಕ್ಷಕರಾದ ದುರ್ಗಪ್ಪ ಇವರು ಆರೋಪಿತನ ವಿರುದ್ಧ ನ್ಯಾಯಾಲಯದಲ್ಲಿ ದೋಷಾರೋಪಣೆ ಪಟ್ಟಿಯ ಪತ್ರವನ್ನು ಸಲ್ಲಿಸಿದ್ದರು. ಮಾನ್ಯ ನ್ಯಾಯಾಲಯವು ಸಾಕ್ಷಿ ಪುರಾವೆಗಳನ್ನು ಪರಿಶೀಲಿಸಿ ಆರೋಪಿಯ ಮೇಲಿನ ಆಪಾದನೆ ಸಾಬೀತಾಗಿದೆ ಎಂದು ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ಪೋಕ್ಸೋ ವಿಶೇಷ ನ್ಯಾಯಾಲಯ ನ್ಯಾಯಾಧೀಶರಾದ ಬಿಬಿ ಜಕಾತಿ ಅವರು ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ. ಅದರಂತೆ ಆರೋಪಿಗೆ 20 ವರ್ಷಗಳ ಕಾಲ ಕಠಿಣ ಶಿಕ್ಷೆ, 55,000 ದಂಡವನ್ನು ವಿಧಿಸಲಾಗಿದೆ ಮತ್ತು ಸರ್ಕಾರದ ಸಂತ್ರಸ್ತರ ಪರಿಹಾರ ನಿಧಿಯಿಂದ ನೊಂದ ಬಾಲಕಿಗೆ 7,50,000 ಪರಿಹಾರ ನೀಡಬೇಕೆಂದು ಮಾನ್ಯ ನ್ಯಾಯಾಲಯವು ಆದೇಶಿಸಿದೆ. ಈ ಪ್ರಕರಣದಲ್ಲಿ ಸರ್ಕಾರದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕರಾದ ಎಂ ಮಂಜುನಾಥ್ ಅವರು ವಾದವನ್ನು ಮಂಡಿಸಿದ್ದು, ಸಾಕ್ಷಿದಾರರನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಮಯಕ್ಕೆ ಸರಿಯಾಗಿ ಪೊಲೀಸ್ ಪೇದೆಗಳಾದ ಬೂದ್ಯಪ್ಪ ಮತ್ತು ಕೆಂಚಮ್ಮ ಅವರು ಕರೆತಂದು ಸಹಕರಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಗರದ ಸಮಸ್ಯೆ ಈಡೇರಿಸಲು ಒತ್ತಾಯಿಸಿ ಸಿಪಿಐಎಂ ಪಕ್ಷದಿಂದ 16ರಂದು ಹೋರಾಟ. ಸಮಾಜದ ವಾಲ್ಮೀಕಿ ಮೂರ್ತಿ ನಿರ್ಮಾಣ ಸದಸ್ಯತ್ವ ಅಭಿಯಾನಕ್ಕೆ ಮುಂದಾಗಿ ತಿಮ್ಮಯ್ಯ ನಾಯಕ್. ಭೂತಲದಿನ್ನೆ ಬ್ರಿಡ್ಜ್ ಕಾಮಗಾರಿಗೆ ಬೈಕ್ ಡಿಕ್ಕಿ, ಸ್ಥಳದಲ್ಲೇ ಇಬ್ಬರು ದಾರುಣ ಸಾವು. ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಅಧಿಕಾರಿಗಳಿಗೆ ಎಂಎಲ್ಸಿ ಬಸನಗೌಡ ಬಾದರ್ಲಿ ಸೂಚನೆ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ ಆರೋಪಿಗೆ 20 ವರ್ಷ ಕಠಿಣ ಶಿಕ್ಷೆ, 55,000 ದಂಡ ವಿಧಿಸಿದ ಕೋರ್ಟ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.